ತ್ರೇತಾಯುಗದ ರಾಮಾಯಣದ ಕಾಲದಲ್ಲಿ ರಾಮ, ಲಕ್ಷ್ಮಣ ಮತ್ತು ಸೀತಾ ವನವಾಸದ ವೇಳೆ ಕೆಲವು ದಿನಗಳ ಕಾಲ ಇಲ್ಲಿ ವಾಸಿಸಿದ್ದು, ಬಾಯಾರಿಕೆಗಾಗಿ ತನ್ನ ಬಾಣದಿಂದ ಸ್ವಯಂ ಶ್ರೀರಾಮನೇ ಇಲ್ಲಿನ ಕಲ್ಲು ಬಂಡೆಗೆ ಒಡೆದು ರಾಮತೀರ್ಥ ಅಥವಾ ನೀರಿನ ದೋಣೆಯನ್ನು ನಿರ್ಮಿಸಿ ಶಿವನ ಆರಾಧನೆಗಾಗಿ ಶಿವಸ್ವರೂಪ ಲಿಂಗವನ್ನು ಇಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸಿದ ದಕ್ಷಿಣ ಭಾರತದ ಅಯೋಧ್ಯೆ ಅಂತಲೇ ಹೆಸರುವಾಸಿಯಾಗಿರುವಂತಹ ಪಟ್ಟಾಭಿರಾಮ ಕ್ಷೇತ್ರ ಮತ್ತು ದೇಶದ ಮೊದಲ ರಣಹದ್ದು ಸಂರಕ್ಷಣಾ ಅಭಯಾರಣ್ಯ ಹೊಂದಿರುವಂತಹ ಪ್ರವಾಸಿಗರ ಆಕರ್ಷಣಾ ತಾಣಕ್ಕೆ ನಾವೀಗ ಹೋಗ್ತಾ ಇದೀವಿ. ಇನ್ನು ಯಾರೆಲ್ಲ ನನ್ನ alemari05 YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ತಡ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ತಡ ಯಾಕೆ, ಬನ್ನಿ ಈ ವಿಡಿಯೋ ನೋಡ್ಕೊ ಬರೋಣ. ರಾಮದೇವರ ಬೆಟ್ಟಕ್ಕೆ ಸ್ವಾಗತ ಸುಸ್ವಾಗತ.
ಬೆಂಗಳೂರು ಮೈಸೂರು ಮೈನ್ ರೋಡಿಂದ ಬಂದು ಈಗ ಚಿಕ್ಕ ರೋಡಿಗೆ ಎಂಟ್ರಿ ತಗೊಂಡಿದೀವಿ. ವ್ಯೂ ಮಾತ್ರ ಮಸ್ತ್ ಆಗಿದೆ ನೋಡಿ.
ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಮೈನ್ ರೋಡ್ ಇಂದ 3 ಕಿಲೋಮೀಟರ್ ಒಳಗಡೆ ಹೋಗ್ಬೇಕಾಗುತ್ತೆ.
ಇಟ್ಕೊಳ್ಳಿ, ತಗೊಳ್ಳಿ, ಟಿಕೆಟ್ ತಗೊಳ್ಳೋಣ. ರಾಮದೇವರ ಬೆಟ್ಟ ರಣಹದ್ದು ವನ್ಯಜೀವಿ ಧಾಮ.
ಇಲ್ಲಿ ಟಿಕೆಟ್ ತಗೋಬೇಕಾಗುತ್ತೆ, ಒಬ್ಬರಿಗೆ 25 ರೂಪಾಯಿ. ಈ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ಅನ್ನ ನಿಷೇಧಿಸಿದ್ದಾರೆ. ಯಾರು ಯಾವುದೇ ಪ್ಲಾಸ್ಟಿಕ್ ಬಾಟಲ್ ನೀರಾಗ್ಲಿ ಇಲ್ಲ ಪ್ಲಾಸ್ಟಿಕ್ ಕವರ್ಗಳಿಂದ ಆಹಾರ ತಿಂಡಿಗಳನ್ನಾಗ್ಲಿ ತಗೋಬರ್ಬೇಡಿ.
ನೋಡಿ, ಸ್ವಲ್ಪ ದೂರ ಆಫ್ ರೋಡ್ ಇದೆ, ಇದು ಬೆಟ್ಟ ಹತ್ತಾ ಇದೀವಿ ನೋಡಿ. ಇದು parking area, bike car parking ಏರಿಯಾಗೆ ಬರ್ತಾ ಇದೀವಿ ಈಗ. ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, welcome back to alemari05 YouTube channel. ನಾನಿವತ್ತು ನಿಮಗೆ ಒಂದು ಹೊಸ ಮತ್ತು ದಕ್ಷಿಣ ಭಾರತದ ಅಯೋಧ್ಯೆ ಅಂತಲೇ ಹೆಸರುವಾಸಿಯಾಗಿರುವಂತಹ ಒಂದು ಸುಪ್ರಸಿದ್ಧವಾದ ಸ್ಥಳಕ್ಕೆ ಬಂದಿದ್ದೀನಿ. ಬೆಂಗಳೂರಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿರುವಂತಹ ರಾಮನಗರದ ಸಮೀಪದಲ್ಲಿರುವಂತಹ ರಾಮದೇವರ ಬೆಟ್ಟ, ರಾಮಗಿರಿ ಬೆಟ್ಟ ಅಥವಾ ಹಿಂದಿಯ ಬಹಳ ಪ್ರಸಿದ್ಧವಾದಂತಹ ಅಮಿತಾಬ್ ಬಚ್ಚನ್ ಅವರು ನಟಿಸಿರುವಂತಹ ಶೋಲೆ ಚಲನಚಿತ್ರ ನಡೆದಂತಹ ಶೋಲೆಯ ಬೆಟ್ಟ ಅಂತಲೂ ಸಹ ಈ ಬೆಟ್ಟವನ್ನು ಕರೀತಾರೆ. ಬನ್ನಿ ನಾವು ಹೋಗೋಣ, ಬೆಟ್ಟ ಎಲ್ಲ ಹೇಗಿರುತ್ತೆ ಅಂತ ನೋಡೋಣ. ನಿಮಗೆ ಇಂಚಿಂಚು ಈ ಬೆಟ್ಟದಲ್ಲಿ ಏನೇನು ಸಿಗುತ್ತೆ ಅಂತ ಹೇಳ್ತೀನಿ. ಮತ್ತು ಇದು ವಲ್ಚರ್ ಸಂರಕ್ಷಿತ ಸ್ಥಳ ಕೂಡ ಅಂತಾರೆ, ಅಂದರೆ ರಣಹದ್ದುಗಳ ಸಂರಕ್ಷಣಾ ತಾಣವೂ ಹೌದಂತೆ. ಬನ್ನಿ ನೋಡೋಣ, ಹೋಗೋಣ ಬನ್ನಿ. ಬೆಟ್ಟದ ಮೇಲೆ ಏನೇನಿದೆ ಅಂತ ಎಲ್ಲ ಇದ್ರಲ್ಲಿ ಗೊತ್ತಾಗುತ್ತೆ ನೋಡಿ ಫ್ರೆಂಡ್ಸ್. ರಾಮದೇವರ ಬೆಟ್ಟ ನೋಡಿ. ಬಂದಿದ ತಕ್ಷಣ ಮೊದಲಿಗೆ ನಾವು ಗಣೇಶನ ನೋಡ್ತೀವಿ. ಗಣೇಶನ ಹತ್ರ ಆಶೀರ್ವಾದ ತಗೊಂಡು ಹಾಗೆಯೇ ಮುಂದೆ ಹೋಗೋಣ. ಇಲ್ಲಿ ಆಂಜನೇಯ ಸ್ವಾಮಿ ಇದೆ. ಆಂಜನೇಯ ಸ್ವಾಮಿ ಭಕ್ತಿಯಿಂದ ನೋಡ್ಕೊಂಡು ಮುಂದೆ ಹೋಗೋಣ ಬನ್ನಿ.
ಮೆಟ್ಲು ನೋಡಿ, ಬಹಳ ಅದ್ಭುತವಾಗಿ ಕಾಣಿಸುತ್ತೆ ಮೆಟ್ಲು, ಸಖತ್ತಾಗಿದೆ ಸ್ನೇಹಿತರೆ. ಓ, ಇದೊಂಥರ ರೋಮಾಂಚನಕಾರಿಯಾಗಿ ನೋಡಿ ಎಷ್ಟೊಂದು ಅದ್ಭುತವಾಗಿದೆ. ವಾತಾವರಣ ಮಾತ್ರ ತುಂಬ ಚೆನ್ನಾಗಿದೆ. ಕಲ್ಲಿನ ಮೆಟ್ಲು ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಮೊದಲನೇ ಹಂತಕ್ಕೆ ನಾವು ಬಂದ್ವಿ ಈಗ. 1000 ಅಡಿಗಳಷ್ಟು ಎತ್ತರದಲ್ಲಿರುವಂತಹ ಈ ರಾಮದೇವರ ಬೆಟ್ಟ ಮನಮೋಹಕವಾದ ನೈಸರ್ಗಿಕ ಸೊಬಗನ್ನು ಹೊಂದಿದೆ. ಈ ಬೆಟ್ಟ ಬಹಳ ಅದ್ಭುತವಾಗಿದ್ದು ಸಪ್ತ ಋಷಿಗಳ ಬೆಟ್ಟ ಮತ್ತು ಸುತ್ತಲೂ ಬೆಟ್ಟಗಳನ್ನು ಕಾಣ್ಬೋದು. ಅಲ್ಲದೆ ರಾಮ, ಲಕ್ಷ್ಮಣ, ಸೀತೆ ಮತ್ತು ಹನುಮಂತನ ನಾಮ ಏಕಶಿಲಾಮೂರ್ತಿಗಳನ್ನು ನಾವು ಇಲ್ಲಿ ಕಾಣ್ಬೋದು. ನೋಡಿ, ಬಹಳ ಅದ್ಭುತವಾಗಿದೆ. ಇನ್ನೇನು ಬೆಟ್ಟದ ಮೇಲೆ ಬರ್ತಾ ಇದ್ದೀವಿ ಅನಿಸ್ತಾ ಇದೆ. ಇದ್ದರೆ ಮಳೆ ಬರದೆ ಭತ್ತ. ರಾಮನಗರ ಅರಣ್ಯ ವಲಯ ಇದು. ನೋಡಿ, ಬೆಟ್ಟ ಹತ್ತಿದ ತಕ್ಷಣ ನಮಗೆ ಮೊದಲಿಗೆ ಕಾಣಿಸೋದು ಶಿವನ ದೇವಾಲಯ. ಕಲ್ಲು ಬಂಡೆಯಲ್ಲೇ ನಿರ್ಮಿಸಿದ್ದಾರೆ ನೋಡಿ, ಸಖತ್ತಾಗಿದೆ. ಓಂ ನಮಃ ಶಿವಾಯ. ತುಂಬ ದಿನಗಳಿಂದ ಅಂದ್ಕೊಂಡಿದ್ದೆ ರಾಮದೇವರ ಬೆಟ್ಟ ಹತ್ತಬೇಕು ಅಂತ, ಅಂತೂ ಕೊನೆಗೂ ಈಗ ಕಾಲ ಕೂಡಿ ಬಂದಿದೆ. ಬೆಟ್ಟ ಹತ್ತಿ ನಿಮಗೆ ಬೆಟ್ಟದ ಮೇಲೆಲ್ಲ ಏನೇನಿದೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ನೋಡಿ, ಇನ್ನೇನು ದೇವಾಲಯದ ಮುಂಭಾಗಕ್ಕೆ ಬರ್ತಾ ಇದ್ದೀವಿ. ಜೈ ಶ್ರೀರಾಮ್.
ತಮ್ಮ ಕಾಣಿಕೆಯನ್ನು ಕೊಟ್ಟು ರಸೀದಿಯನ್ನು ಪಡೆಯಬೇಕಾಗಿ ವಿನಂತಿ. Devotees are welcome to Shri Pattabhirama Mahakshetra.
ನೋಡಿ, ದೇವಾಲಯ ಹತ್ರ ಬಂದ್ವಿ.
Saturdays, Sundays and government holidays, there will be Prasadam Seva from 12 PM to 3:30. Kindly pay the
Abhaya Anjaneya Swami ದೇವಾಲಯ ಇದು.
ಬನ್ನಿ ಒಳಗೆ ಬರ್ಬೋದು.
ಆ ಸಮಯ ಈ ಸ್ಥಳದ ಬಗ್ಗೆ ಸ್ವಲ್ಪ ಏನಾದರೂ ಮಾಹಿತಿ ಹೇಳಿ.
ಇದು ತ್ರೇತಾಯುಗದ ದೇವಸ್ಥಾನ. ರಾಮದೇವರು ವನವಾಸಕ್ಕೆ ಹೋಗಿದ ಮುಂಚೆ 2-3 ವರ್ಷಗಳ ಕಾಲ ಇಲ್ಲಿದ್ದು ರಾಮ ಲಕ್ಷ್ಮಣ ಸೀತೆ ಇದ್ದು ಶಿವನ್ ಪೂಜೆ ಮಾಡಿ ಶಿವನ್ ಪ್ರತಿಷ್ಠೆ ಮಾಡಿ ಸೀತಾದೇವಿ ನೀರು ಕುಡಿಬೇಕು ಅಂತಾರೆ ಒಂದು ಬಾಣ ಬಿಟ್ಟು ಕೊಳ ನಿರ್ಮಿಸಿ ಇಲ್ಲಿಂದ ವನವಾಸಕ್ಕೆ ಹೊರಟಿದ್ದು.
ಹಾಂ
ಇಲ್ಲಿಂದ ವನವಾಸಕ್ಕೆ ಹೋಗ್ತಾರೆ. ವನವಾಸ ಮುಗಿಸ್ಕೊಂಡು ಹೋದಾಗ ಅಯೋಧ್ಯೆಯಲ್ಲಿ ಏಕ್ದಮ್ ಪಟ್ಟಾಭಿಷೇಕ ಮಾಡಲ್ಲ. ನೀವು ವನವಾಸದಲ್ಲಿದ್ದರೆ ಅದರಿಂದ ನಿಂತರದೊಂದು ವಿಗ್ರಹ ಮಾಡಿ ಅದನ್ನು ಪಟ್ಟಾಭಿಷೇಕ ಕಟ್ಟಿ ಆಮೇಲೆ ಅವ್ರು ಪಟ್ಟಾಭಿಷೇಕ ಕಟ್ತಾರೆ ಅಯೋಧ್ಯೆಯಲ್ಲಿ.
ಹಾಂ
ಆ ಪಟ್ಟಾಭಿಷೇಕದ ರಾಮನ ವಿಗ್ರಹನ ಸುಗ್ರೀವ ನಾನು ಕಿಷ್ಕಿಂದೆ ತಗೊಂಡೋಗಿ ಪ್ರತಿಷ್ಠೆ ಮಾಡ್ಕೊಳ್ತೀನಿ ಕೊಡಿ ಅಂತೇಳಿ ಇಸ್ಕೊಬರ್ತಾನೆ.
ಇಲ್ಲಿ ಎದುರುಗಡೆ ಒಂದು ಬೆಟ್ಟ ಇದೆ, ಅಲ್ಲಿ ಹಂದಿಗುಂದಿ ಬೆಟ್ಟ ಅಂತ ಹೆಸರು.
ಹಾಂ,
ಅಲ್ಲಿ ಹಂದಿಗುಂದಿ ರಾಕ್ಷಸರು ಇರ್ತಾರೆ. ಅವನ ಸಂಹಾರ ಮಾಡೋಕ್ಕೋಸ್ಕರ ಆ ವಿಗ್ರಹ ಭೂಮಿ ಇಲ್ಲಿ ಅವ್ರು ಸಿಗ್ತಾರೆ, ಸುಗ್ರೀವ ಅವ್ರು ಸಿಕ್ಬಿಟ್ಟು ಹಂದಿಗುಂದಿ ರಾಕ್ಷಸನ ಸಾಯಿಸ್ಬಿಟ್ಟು ಬಂದ ವಿಗ್ರಹ ತೆಗಿಯೋಕೆ ಹೋದಾಗ ರಾಮದೇವರ ಶಿರವಾಣಿ ಹೇಳುತ್ತೆ, ನನಗೆ ಇದೇ ಕಿಷ್ಕಿಂದೆ, ನಾನು ಇಲ್ಲೇ ನೆಲ್ಕೊಂಡಿದ್ದೀನಿ, ನೀವು ನೆಲ್ಕೊಂಡ್ರೆ ನಾನು ನಿಮ್ಮ ಕಾವಲಾಯ್ತು ಅಂತ ಸುಗ್ರೀವನ ಕಾವಲಾಯ್ತದೆ.
ಓಕೆ ಓಕೆ.
ನೀವು ಎತ್ ಕಡೆಯಿಂದ ರಾಮನಗರಕ್ಕೆ ಎಂಟ್ರಿ ಆದರೆ ಫಸ್ಟ್ ಆಂಜನೇಯ, ಆಮೇಲೆ ರಾಮನಗರ ಎಂಟ್ರಿ ಆಯ್ತೀರ. ಮೈಸೂರಿಂದ ಬಂದರೆ ಕೆಂಗಲ್ ಆಂಜನೇಯ, ಬೆಂಗಳೂರಿಂದ ಬಂದರೆ ಬಿಡದಿ ತಪ್ಪೋತಿ ಆಂಜನೇಯ ದೇವಸ್ಥಾನ.
ಹಾಂ, ಬಿಡಿದೆ. ಹಾಂ,
ಕೆಂಗಲ್ ಆಂಜನೇಯ ಮತ್ತು ಇದು ಸ್ವಯಂಭೂ ಉದ್ಭವ ಮೂರ್ತಿಗಳು.
ಉದ್ಭವ ಮೂರ್ತಿಗಳು.
ಇಲ್ಲಿ ಇನ್ನೊಂದೇನು ವಿಶೇಷ ಅಂದರೆ ಇಲ್ಲಿ ಆಂಜನೇಯಗಳು ಗದೆ ಪರ್ವತ ಇಟ್ಕೊಂಡಿಲ್ಲ, ನಾನು ಇದ್ದೀನಿ ಇಲ್ಲಿ ಅಂತ ಕೈ ತೋರ್ತಾ ಇರೋದು.
ಹಾಂ
ಜೊತೆಗೆ ನೋಡಿ ಕಾಕಾಸುರನ ಕಾಲ ತುಳ್ಕೊಂಡಿರೋದು.
ಹಾಂ ಹಾಂ, ನರಕಾಸುರನ.
ಮೇಲೆ ಪಟ್ಟಾಭಿರಾಮನ ದೇವಸ್ಥಾನ ಇದೆ. ಸ್ವತಃ ಸುಗ್ರೀವ ಅಯೋಧ್ಯೆಯಿಂದ ತಂದು ಪ್ರತಿಷ್ಠಾಪನೆ ಮಾಡಿರೋದು. ಅದಕ್ಕೆ ಪಟ್ಟಾಭಿರಾಮ ದೇವಾಲಯ ಅಂತಲೇ ಹೆಸರು. ಪ್ರಪ್ರಥಮ ಬಾರಿಗೆ ರಾಮ ಲಕ್ಷ್ಮಣ ಸೀತೆ ಮೂರು ಜನನ ಕುಂತ್ಕೊಂಡು ಇಲ್ಲಿ ಶಿವಪೂಜೆ ಮಾಡಿರೋದು.
Okay okay
ಅದಕ್ಕೆ ರಾಮೇಶ್ವರ ದೇವಸ್ಥಾನ. ಮತ್ತು ಧನುಷ್ಕೋಟಿ ತೀರ್ಥ ಅಂತ ಕೊಳ ಇದೆ. ಇಲ್ಲಿಂದ ನೆಕ್ಸ್ಟು ಲಾಸ್ಟು ವನವಾಸ ಮುಗಿಸ್ಕೊಂಡು ಹೋಗೋವಾಗ ರಾವಣನ ಸಂಹಾರಕ್ಕೋಸ್ಕರ ರಾಮೇಶ್ವರದಲ್ಲಿ ಒಂದ್ಸಲಿ ಶಿವನ ಪೂಜೆ ಮಾಡಿರೋದು. ಅದಕ್ಕೆ ಇದು ಪ್ರಾರಂಭ, ಅದು ಅಂತ್ಯ.
okay okay, thanks ಸ್ವಾಮಿ.
ಓಕೆ.
ಸ್ನೇಹಿತರೆ, ಕೇಳಿದ್ರಲ್ಲ, ಇಲ್ಲಿ ಪಟ್ಟಾಭಿರಾಮ ಮಂದಿರವೂ ಸಹ ಇದೆಯಂತೆ. ಆ ಮಂದಿರವನ್ನು ನೋಡೋಕೆ ಹೋಗೋಣ. ಆಂಜನೇಯ ಸ್ವಾಮಿ ದೇವಾಲಯ ನೋಡಿಕೊಂಡಾಗ ನೆಕ್ಸ್ಟ್ ಸಿಕ್ಕೋದೇ ನಮಗೆ ಪಟ್ಟಾಭಿರಾಮ ಮಂದಿರ. ನೋಡಿ, ದೇವಾಲಯದ ಮುಂಭಾಗ ಬೆಟ್ಟದ ಮೇಲೆ ಅನ್ನದಾನದ ವ್ಯವಸ್ಥೆಯನ್ನು ಸಹ ಮಾಡ್ತಾ ಇದ್ದಾರೆ ನೋಡಿ. ಪಟ್ಟಾಭಿರಾಮ ದೇವಾಲಯ ದರ್ಶನಕ್ಕೆ ದಾರಿ ಈ ಕಡೆ ಬನ್ನಿ, ಎಡಗಡೆಯಿಂದ ಹೋಗ್ಬೇಕಂತೆ. ಓ, ಭಾಳ ಅದ್ಭುತವಾಗಿದೆ ನೋಡಿ ಸ್ನೇಹಿತರೆ. ಬಂಡೆ, ಏಕಶಿಲಾ ಬಂಡೆ. ಹೌದು, ಭಾಳ ಅದ್ಭುತವಾಗಿದೆ ನೋಡಿ. ನಾವೀಗ ಗರುಡ ಕಂಬವನ್ನು ಸಹ ನೋಡ್ಬೋದು ಇಲ್ಲಿ ಪಕ್ಕದಲ್ಲೇ. ದೇವಾಲಯದ ಒಳಗಡೆ ನೋಡೋದ್ರೆ ಹೀಗಿದೆ ನೋಡಿ.
ಜಯ ಜಯ ದೇವಾಲಯ ಒಂದ್ಸಲ ನೋಡ್ಕೊಳ್ಳಿ, ತುಂಬ ಅದ್ಭುತವಾಗಿದೆ ನೋಡಿ. ಕಲ್ಲಿನಲ್ಲಿ ನಿರ್ಮಾಣ ಆಗಿರುವಂತಹ ದೇವಾಲಯ. ಜೈ ಜೈ ರಾಮ್ ಸೀತಾರಾಮ್ ರಾಮ್ ರಾಮ್ ಸೀತಾರಾಮ್, ಜೈ ಜೈ ರಾಮ್ ಸೀತಾರಾಮ್ ರಾಮ್ ರಾಮ್ ಸೀತಾರಾಮ್ ರಾಮ್ ರಾಮ್ ಸೀತಾರಾಮ್, ಜೈ ಜೈ ರಾಮ್ ಸೀತಾರಾಮ್ ಜೈ ಜೈ ರಾಮ್ ಸೀತಾರಾಮ್. ಸ್ನೇಹಿತರೆ ನೋಡಿ, ಇದು ಇಲ್ಲಿ ಕೊಳ, ದೇವಾಲಯದ ಮುಂಭಾಗದಲ್ಲಿರುವಂತಹ ಕೊಳ ಬಹಳ ಅದ್ಭುತವಾಗಿ ಕಾಣಿಸುತ್ತೆ ನೋಡಿ ಸ್ನೇಹಿತರೆ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಸಪ್ತ ಋಷಿಗಳ ಬೆಟ್ಟ ಅಂತೆ. ಪಟ್ಟಾಭಿರಾಮ ದೇವಾಲಯದ ಮುಂಭಾಗದಲ್ಲಿ ನಾವಿದ್ದೀವಿ. ದೇವಾಲಯನ ಒಂದು ರೌಂಡ್ ಹಾಕೊಂಡು ಹೋಗೋಣ. ನೋಡಿ, ಕಲ್ಲು ಬಂಡೆಯ ಮೇಲೆ ನಿರ್ಮಾಣ ಆಗಿರುವಂತಹ, ಕಲ್ಲಿನಲ್ಲಿ ನಿರ್ಮಾಣ ಆಗಿರುವಂತಹ ದೇವಾಲಯ. ಇಲ್ಲಿ ಪ್ರಸಾದ ವಿನಿಯೋಗನೂ ಮಾಡ್ತಾರೆ ನೋಡಿ. ಇಲ್ಲಿ ಬಹಳ ಅನ್ನದಾನದ ವ್ಯವಸ್ಥೆ ಕೂಡ ಮಾಡ್ತಾರೆ ನೋಡಿ. ಸ್ನೇಹಿತರೆ ನೋಡಿ, ಒಂದು ಬಹಳ ಅದ್ಭುತವಾದ ಒಂದು ಸ್ಥಳವನ್ನೇ ಸಹ ನಾನು ಇವತ್ತು ನೋಡಿದೆ ಅನ್ಬೋದು. ನೋಡಿ, ಆಕಾಶದ ಮೋಡಗಳೇ, ಬಿಳಿ ಮೋಡಗಳಲ್ಲಿ ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ ನೋಡಿ ಇಲ್ಲಿನ ಪಟ್ಟಾಭಿರಾಮ ದೇವಾಲಯ. ಹಂಗೆ ಕಲ್ಲು ಬಂಡೆ ಮೇಲೆ ಶ್ರೀ ರಾಮೇಶ್ವರ ಸ್ವಾಮಿ ದೇವಸ್ಥಾನ ಬಹಳ ಅದ್ಭುತವಾಗಿದೆ ನೋಡಿ. ಬನ್ನಿ ಅಲ್ಲಿ ಹೋಗೋಣ, ಅಲ್ಲಿ ಮೇಲೆ ದೊಡ್ಡ ಗಂಟೆ ಇದೆ ಅಂತೆ, ಹೋಗಿ ಗಂಟೆನೂ ಹೊಡೆಯೋಣ. ಜೈ ಶ್ರೀರಾಮ್. ಶ್ರೀ ರಾಮೇಶ್ವರ ಸ್ವಾಮಿ ದೇವಸ್ಥಾನ. ಕಲ್ಲಿನಲ್ಲೇ ನೋಡಿ ಬಹಳ ಅದ್ಭುತವಾಗಿ ಇಲ್ಲಿ ನಿರ್ಮಿಸಿದ್ದಾರೆ. ಏಕಶಿಲಾ ಕಲ್ಲು ಬಂಡೆಯಲ್ಲಿ ನಿರ್ಮಾಣ ಆಗಿರುವಂತಹ ನಾಗರ ಮಂಟಪ, ಮಹಾಗಣಪತಿ ವಿಗ್ರಹ. ನೋಡಿ ಸ್ನೇಹಿತರೆ, ಒಂದು ಬೃಹದಾಕಾರದ ದೊಡ್ಡ ಗಂಟೆಯನ್ನ ಇಲ್ಲಿ ನೋಡ್ಬೋದು. ಗಂಟೆಗೆ ಒಂದು ಗೋಪುರವನ್ನು ಕಟ್ಟಿದ್ದಾರೆ ನೋಡಿ. ಗಂಟೆ ಮಾದರಿಯಲ್ಲಿ ಗೋಪುರ ಇದೆ ನೋಡಿ, ಬಹಳ ಅದ್ಭುತವಾಗಿದೆ. ಇಲ್ಲಿಂದ ವ್ಯೂ ಪಾಯಿಂಟ್ ಕೂಡ ಸೂಪರ್ ಆಗಿ ಕಾಣಿಸುತ್ತೆ. ಬನ್ನಿ ನೋಡೋಣ. ಸಕ್ಕತ್ತಾಗಿದೆ ಸೌಂಡ್ ಇದು. ನೋಡಿ, ಇಡೀ ರಾಮನಗರ ಕಾಣಿಸುತ್ತೆ ಇಲ್ಲಿಂದ.
ಅದು ನೋಡಿದ್ವಲ್ಲ, ಅದು ನಾವು ಮುಖ್ಯ ಹೆದ್ದಾರಿ ನೋಡಿ, ಮೈಸೂರು ಬೆಂಗಳೂರು ಹೆದ್ದಾರಿ ಅದು. ಮೊದಲು ರಾಮೇಶ್ವರ ಸ್ವಾಮಿ ದೇವರನ್ನು ದರ್ಶನ ಮಾಡ್ಕೊಳ್ಳೋಣ. ಸಪ್ತ ಋಷಿಗಳ ಬೆಟ್ಟ, ಶ್ರೀ ಶ್ರೀ ರಾಮೇಶ್ವರ ಸ್ವಾಮಿ ದೇವಸ್ಥಾನ. ಸ್ನೇಹಿತರೆ, ಸ್ವಯಂ ಶ್ರೀರಾಮನೇ ಸೀತಾ ಮತ್ತು ಲಕ್ಷ್ಮಣ ಸಮೇತ ಬಂದು ಇಲ್ಲಿ ಶಿವನನ್ನು ಸ್ಥಾಪಿಸಿ ಪೂಜಿಸಿದಂತಹ ಬಹಳ ಅದ್ಭುತವಾದ ಸ್ಥಳ ಇದು. ಪಕ್ಕದಲ್ಲೇ ಒಂದು ನೀರಿನ ತೀರ್ಥವನ್ನು ನೋಡ್ಬೋದು. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ವೇಣುಗೋಪಾಲ ಸ್ವಾಮಿ ದೇವಾಲಯಕ್ಕೆ ದರ್ಶನಕ್ಕೆ ದಾರಿ ಇದು. ಪಟ್ಟಾಭಿರಾಮ ದೇವಾಲಯದ ಪಕ್ಕದಲ್ಲಿ ಎಡಗಡೆಯಲ್ಲಿ ಈ ದೇವಾಲಯಕ್ಕೆ ಹೋಗೋ ದಾರಿ ಇದೆ. ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ನೋಡಿ, ಕೋಟೆಗೆ ಎಂಟ್ರಿ ಆಗುವಂಥ ಕೋಟೆಯ ಬಾಗಿಲು ಅಂತ ಏನು ಹೇಳ್ಬೋದು. ಕಲ್ಲಿನ ಕಟ್ಟಡಗಳಲ್ಲಿ ನಿರ್ಮಾಣ ಆಗಿದೆ ನೋಡಿ. ಒಂದು ಕಬ್ಬಿಣದ ಬಾಗಿಲು ಕೂಡ ಇದೆ. ಇದ್ರ ಒಳಗಡೆಯಿಂದನೇ ಹೋದ್ರೇ ನಮಗೆ ವೇಣುಗೋಪಾಲ ಸ್ವಾಮಿ ದೇವಾಲಯ ಸಿಗುತ್ತಂತೆ. ನೋಡಿ, ದ್ವಾರ ಬಾಗಿಲು ಸಖತ್ತಾಗಿದೆ. ಸ್ನೇಹಿತರೆ ನೋಡಿ, ನಾವೀಗ ಬೆಟ್ಟ ಮೇಲೆ ಹತ್ತೋದಕ್ಕೆ ಹೋಗ್ತಾ ಇದ್ದೀವಿ. ಪಟ್ಟಾಭಿರಾಮ ದೇವಾಲಯದ ಈ ಬಲಭಾಗದಿಂದ ಮೇಲೆ ಹತ್ತೋದಕ್ಕೆ ಮೇಲೆ ಹೋಗ್ತಾ ಇದ್ದೀವಿ. ಮೇಲೆ ಬೆಟ್ಟದ ಮೇಲೆ ಕೋಟೆ ಇತ್ತಂತೆ. ಆ ಕೋಟೆ ಈಗೆಲ್ಲ ಹೇಗಿದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇದೇ ಪಟ್ಟಾಭಿರಾಮ ದೇವಾಲಯ, ಅದ್ರ ಪಕ್ಕದಲ್ಲೇ ಈಗ ಹೋಗುತ್ತೆ. ಈಗ ಇದು ಸ್ವಲ್ಪ ಕ್ಲಿಷ್ಟಕರವಾಗಿರ್ತಾವಂತೆ. ಬನ್ನಿ ಹೋಗೋಣ. ಮಾರ್ಗ ಮಧ್ಯದಲ್ಲಿ ನೋಡಿ, ಈ ಥರ ಬಳ್ಳಿಗಳು, ಕಲ್ಲು ಬಂಡೆಗಳ ಮಧ್ಯೆ ದೊಡ್ಡ ಮರಗಳು ಎಲ್ಲ ಇದೆ. ಹೋಗೋಣ ಬನ್ನಿ.
ಓ, ಸುತ್ತಲೂ ಬೆಟ್ಟಗಳು ಸ್ನೇಹಿತರೆ, ಹೆಂಗಿದೆ ಅಂದ್ರೆ ತುಂಬ ಅದ್ಭುತವಾಗಿ ಇದೆ. ಎಲ್ಲರೂ ಒಮ್ಮೆ ಆದರೂ ಬರಲೇಬೇಕಾದಂಥ ಭಾಳ ಅದ್ಭುತವಾದ ಸ್ಥಳ ಇದು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ನೋಡಿ. ಕಲ್ಲು ಬಂಡೆಗಳ ಮಧ್ಯೆ ಮೋಸ್ಟ್ಲಿ ಗುಹೆಗಳಿರ್ತವೆ ನೋಡಿ ಯಾವ ಥರ ಇದೆ. ಬಹಳ ಅದ್ಭುತವಾಗಿ ಕ್ಲಿಷ್ಟಕರವಾದಂತಹ ಬೆಟ್ಟ ಹತ್ತುತ್ತಾ ಇದ್ದೀವಿ ಈಗ. ಇದಾನ ಇದೊಂದು ವ್ಯೂ ಪಾಯಿಂಟ್ ಇದೆ.
நண்பர் இருக்காங்க, என்னை தள்ளி விடுறது இங்கேருந்து. அவங்களே என்னை தள்ளி விட்டு அவங்களே கீழே வந்து கூப்பிட்டு போயிடுவாங்க எங்கள் வீட்டுக்கு.
ವಾವ್,
போட்டுவாங்க. நான் எதுக்கு இங்கே போடுவேன்? என்னது
ಸುತ್ತಲೂ ಬೆಟ್ಟ ಗುಡ್ಡಗಳಿಂದ ನೋಡಿ ತುಂಬ ಅದ್ಭುತವಾಗಿ ಕಾಣಿಸುತ್ತೆ. ಈ ಬೆಟ್ಟಗಳ ಹೆಸರು ಏನಾದರೂ ಇದ್ದರೆ ನಮ್ಗೆ ತಿಳಿಸ್ಕೊಡಿ. ಇಷ್ಟು ದೊಡ್ಡ ಬೆಟ್ಟದ ಮೇಲೆ ಕೋಟೆ ನೋಡಿ, ಇಲ್ಲಿಂದ ಕೋಟೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಕೋಟೆ ಆವರಣ. ಮೊದಲು ತುಂಬ ಚೆನ್ನಾಗಿತ್ತೇನೋ, ಈಗೆಲ್ಲ ಮರ ಗಿಡಗಳು ಬೆಳೆದು ಹಾಳಾಗಿದೆ ಅಂತ ಹೇಳ್ಬೋದು. ಇಲ್ಲಿನೋ ವ್ಯೂ ಪಾಯಿಂಟ್ ಇದೆ, ನೋಡೋಣ ಬನ್ನಿ. ಓಹ್, ವ್ಯೂ ಪಾಯಿಂಟ್ ತುಂಬ ಅದ್ಭುತವಾಗಿದೆ. ಇಲ್ಲಿ ಫೋಟೋಶೂಟ್ಗೆ ಬಹಳ ಅದ್ಭುತವಾದ ಸ್ಥಳ ಇದು. ವಾವ್, ಯಾವ ಥರ ವ್ಯೂ ಪಾಯಿಂಟ್ ನೋಡಿ. ಇಲ್ಲಿಂದ ಬಿದ್ದರೆ ಏನೂ ಸಿಗಲ್ಲ. ಓಹೋ, ತುಂಬ ಆಳ ಐತೆ, ಒಂಥರ ಸೂಸೈಡ್ ಪಾಯಿಂಟ್ ಇದ್ದಂಗಿದೆ ಇದು. ಏ ಬೆಟ್ಟದ ಮೇಲೆ ಹೋಗ್ಬೇಕು. ಓಹ್, ಇಲ್ಲಿ ಈ ಬೆಟ್ಟ ನೋಡೋದಕ್ಕೆ ವ್ಯೂ ಪಾಯಿಂಟು ಆಮೇಲೆ ನೋಡೋಣ. ಈಗ ಫಸ್ಟು ಮೇಲೆ ಬೆಟ್ಟದ ತುತ್ತು ತುದಿಗೆ ಹೋಗೋಣ. ಸೇಫ್ಟಿ ಎಲ್ಲ ಕೋಟೆ ಆವರಣ ಅಂತ ಇದು. ಸ್ನೇಹಿತರೆ ನೋಡಿ ಒಳಗಡೆ ಹೆಂಗಿದೆ. ಬೆಳಗಿನ ಟೈಮಲ್ಲಿ ಬಂದರೆ ತುಂಬ ಅದ್ಭುತವಾಗಿರುತ್ತಂತೆ. ಇನ್ನೇನು ನಾವು ಕ್ಲಿಷ್ಟಕರವಾದ ಬಂಡೆ ಕಲ್ಲಿನ ಮೇಲೆ ಹತ್ತುವಂತಹ ಜಾಗಕ್ಕೆ ಬರ್ತಾ ಇದ್ದೀವಿ.
ಇದೇನು ಮೋಸ್ಟ್ಲಿ ಅಂಡರ್ಗ್ರೌಂಡ್ ಗುಹೆಗೆ ಹೋಗೋದಿರೋದಂಗಿದೆ. ಒಂದು ಸ್ವಲ್ಪ ನೋಡೋಣ ಇಲ್ಲೇನಿದೆ ಅಂತ. ಸ್ವಲ್ಪ ಜನ ಹೋಗ್ಬೋದು ಅಷ್ಟೇ, ಒಬ್ರು ಹೋಗ್ಬೋದು. ಬೇಡ, ರಿಸ್ಕ್ ತಗೊಳ್ಳೋದು ಬೇಡ,
ಈ ಕಡೆ ಏನು ಇಲ್ಲ.
ಹಾಗೆ ಹೋಗೋಣ ಬೆಟ್ಟದ ಮೇಲೆ. ನೋಡಿ, ಏಕಶಿಲೆಯಲ್ಲಿ ನಿರ್ಮಾಣ ಆಗಿರುವಂತಹ ಶ್ರೀ ಆಂಜನೇಯ ಸ್ವಾಮಿ ವಿಗ್ರಹ ಇದು, ಕಲ್ಲಿನ ವಿಗ್ರಹ. ಬನ್ನಿ, ಭಾಳ ಅದ್ಭುತವಾಗಿದೆ ನೋಡಿ. ಕಲ್ಲು ಬಂಡೆಯಲ್ಲಿ ಕಿತ್ತಿರುವಂಥ ಏಕಶಿಲಾ ಆಂಜನೇಯ ಸ್ವಾಮಿ ವಿಗ್ರಹದ ಪಕ್ಕದಿಂದ ಈ ಥರ ಕಂಬಿಯಲ್ಲಿ ವೆಲ್ಡಿಂಗ್ ಮಾಡಿದ್ದಾರೆ. ಇದ್ರ ಮೇಲೆ ಹತ್ಕೊಂಡು ಹಾಗೆ ಕಲ್ಲು ಬಂಡೆ ಮೇಲೆ ಹಾಗೆಯೇ ಬೆಟ್ಟದ ಮೇಲೆ ಹೋಗ್ಬೇಕು. ಕೈಯಲ್ಲಿ ಕಬ್ಬಿಣ ರಾಡುಗಳ ಸಹಾಯದಿಂದ ನಾವು ಈ ಕಲ್ಲು ಬಂಡೆನ, ಏಕಶಿಲಾ ಕಲ್ಲು ಬಂಡೆನ ಹತ್ಬೇಕಾಗುತ್ತೆ. ನೋಡಿ, ಹತ್ತುತ್ತಾ ಇದ್ದಾರೆ. ನಾವೀಗ ಹತ್ತೋಣ, ಬನ್ನಿ ಹೋಗೋಣ, let's go. ಇದನ್ನ ನಾವು ಹತ್ಬೇಕೀಗ, ತುಂಬಾ ಕಷ್ಟ ಇದು. ಬನ್ನಿ ಹೋಗೋಣ. ಈ ಥರ ಬಂಡೆ ಮೇಲೆ ಹತ್ಬೇಕಾಗುತ್ತೆ. ಹೆಂಗಿದೆ ನೋಡಿ ಪ್ಲೇಸು ಸ್ನೇಹಿತರೆ. ನೋಡಿ, ನಾವು ಈ ಥರ ಇಳಿಜಾರನ್ನ ನಾವೀಗ ಇಳಿಬೇಕಾಗುತ್ತೆ. ಏಕಶಿಲಾ ಬಂಡೆಯಲ್ಲಿರುವಂಥ ಇಳಿಜಾರು ಸ್ನೇಹಿತರೆ. ನೋಡಿ, ಮೇಲೆ ಬೆಟ್ಟದ ಮೇಲಿಂದ ವ್ಯೂ ನೋಡಿ, ಬಹಳ ಅದ್ಭುತವಾಗಿ ಕಾಣಿಸುತ್ತೆ ನೋಡಿ. ವಾವ್, ತಂಪಾದ ಗಾಳಿ ಸಕ್ಕತ್ತಾಗಿದೆ ನೋಡಿ. ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ, ಇಲ್ಲಿಂದ ನಿಮಗೆ ವ್ಯೂ ತೋರಿಸ್ತೀನಿ ನೋಡಿ. ಇದೆಲ್ಲ ರಾಷ್ಟ್ರೀಯ ಹೆದ್ದಾರಿ ಹೇಗೆ ಹೋಗುತ್ತೆ. ಬೆಟ್ಟದ ಮೇಲೆಯಿಂದ ವ್ಯೂ ನೋಡಿ ಎಷ್ಟು ಅದ್ಭುತವಾಗಿದೆ ನೋಡಿ. ಇದೆಲ್ಲ ಕೋಟೆ ಆವರಣ ನೋಡಿ, ಬೆಟ್ಟದ ಮೇಲೆ ಕೋಟೆ ಆವರಣ ಆಗಿದೆ. ಇದು ಒಂದು ನೀರಿನ ಹೊಂಡ. ಎಲ್ಲಿ ನೋಡಿದ್ರು ಸುತ್ತು ಬೆಟ್ಟ ಗುಡ್ಡಗಳು ನೋಡಿ. ಬೆಟ್ಟದ ಮೇಲೆಯಿಂದ 360 ವ್ಯೂ ನೋಡಿದ್ರೆ ಬಹಳ ಅದ್ಭುತವಾಗಿ ಕಾಣಿಸುತ್ತೆ ನೋಡಿ. ಎಲ್ಲಿ ನೋಡಿದ್ರು ಬೆಟ್ಟ ಗುಡ್ಡಗಳು. ಅಪ್ಪ, ಬಿಳಿ ಮೋಡಗಳಿಂದ ಆವೃತ್ತಾಗಿರೋಂಥ ಆಕಾಶ, ಪಕ್ಕದಲ್ಲಿ ಬೆಟ್ಟ ಗುಡ್ಡಗಳು. ಇಲ್ಲಿನ ವಾತಾವರಣಕ್ಕೆ ಮನಸೋತವರು ಎಷ್ಟೋ ಜನ ಅಂತ ಹೇಳ್ಬೋದು. ನೋಡಿ, ಬೆಟ್ಟದ ಮೇಲೆಯಿಂದ 360 ವ್ಯೂ ಎಲ್ಲಿ ನೋಡಿದ್ರು ಬಹಳ ಅದ್ಭುತವಾಗಿ ಕಾಣಿಸುತ್ತೆ, ಸಖತ್ತಾಗಿದೆ. ಸ್ನೇಹಿತರೆ ನೋಡಿ, ನಾವೀಗ ರಾಮದೇವರ ಬೆಟ್ಟದ ತುತ್ತ ತುದಿಯಲ್ಲಿದ್ದೀವಿ ನೋಡಿ. ಬಹಳ ಅದ್ಭುತವಾಗಿ ಇಲ್ಲಿನ ವ್ಯೂ ಪಾಯಿಂಟ್ ಇದೆ. 360 ಡಿಗ್ರಿ ಎಲ್ಲಿ ನೋಡಿದ್ರು ಬೆಟ್ಟಗಳೇ ಕಾಣಿಸುತ್ತೆ. ಬೆಟ್ಟದ ಮೇಲೆ ಒಂದು ತಂಪಾದ ಗಾಳಿ, ಸ್ವಲ್ಪ ಬಿಸಿಲಿನ ವಾತಾವರಣವೂ ಸಹ ಕಾಣಿಸುತ್ತೆ. ನಮಗಂತೂ ತುಂಬ ಇಷ್ಟ ಆಯಿತು. ರಾಮದೇವರ ಬೆಟ್ಟದಲ್ಲಿ ಸುಮಾರು 346 ಹೆಕ್ಟೇರ್ ಭೂಪ್ರದೇಶವನ್ನು ರಣಹದ್ದು ಅಭಯಾರಣ್ಯ ಅಂತ ಘೋಷಿಸಿದ್ದಾರೆ ನೋಡಿ. ಇದೆಲ್ಲ ನೋಡ್ಬೋದು, ಬಹಳ ಅದ್ಭುತವಾದ ನೈಸರ್ಗಿಕ ಪ್ರದೇಶವನ್ನು ಇದು ಒಳಗೊಂಡಿದೆ.
ನೋಡಿ, ಇದೆಲ್ಲ ವಲ್ಚರ್ ಸಂರಕ್ಷಣಾ ಸ್ಥಾನ ಅಥವಾ ರಣಹದ್ದು ಅಭಯಾರಣ್ಯ ಅಂತಲೇ ಕರೀತಾರೆ. ನೋಡಿ, ಬೆಟ್ಟದ ಮೇಲೆಯಿಂದ ನೋಡಿದ್ರೆ ಈ ಥರ ವ್ಯೂ ನಮಗೆ ಕಾಣಿಸುತ್ತೆ. ಸುಮಾರು 346 ಹೆಕ್ಟೇರ್ ಭೂಪ್ರದೇಶ. ಸ್ನೇಹಿತರೆ ನೋಡಿ, ರಣಹದ್ದು ಅಭಯಾರಣ್ಯದಲ್ಲಿ ಒಂದು ರಣಹದ್ದು ನೋಡಿ ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದೆ ಅಲ್ಲಿ. ಬಹಳ ಆನಂದವಾಗಿದೆ ಈ ಬೆಟ್ಟ ಮಾತ್ರ. ಬೆಟ್ಟದ ಮೇಲೆ ಹತ್ತು ಬಂದರೆ ವಾವ್, ಈ ವ್ಯೂ ಪಾಯಿಂಟ್ ಮಾತ್ರ ಸೂಪರ್ ಆಗಿದೆ ನೋಡಿ. ಎಲ್ಲಿ ನೋಡಿದ್ರು ಸುತ್ತಲೂ ಬೆಟ್ಟ ಗುಡ್ಡಗಳೇ, ಹಚ್ಚ ಹಸಿರಿನಲ್ಲಿ ಕಾಣುವಂಥ ಬೆಟ್ಟ ಗುಡ್ಡಗಳು. ವಾವ್, ಸೂಪರ್ ಅಲ್ಲ? ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ alemari05 YouTube ಚಾನಲ್ನ. Take care, bye bye.